ಏಪ್ರಿಲ್ 13ರವರೆಗೆ ಬಂಧನದಿಂದ ರಾಹುಲ್ ಗಾಂಧಿ ನಿರಾಳರಾಗಿದ್ದಾರೆ. ಮಾನಹಾನಿ ಕೇಸ್ನಲ್ಲಿ ಸೂರತ್ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಪ್ರಿಯಾಂಕಾ ವಾದ್ರಾ ಜೊತೆ ಕೋರ್ಟ್ಗೆ ಹಾಜರಾಗಿದ್ದ ರಾಹುಲ್ ಗಾಂಧಿಗೆ ಬೇಲ್ ಸಿಕ್ಕಿದ್ದು ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ. ಏಪ್ರಿಲ್ 13ಕ್ಕೆ ಮತ್ತೆ ರಾಹುಲ್ ಗಾಂಧಿ ಜಾಮೀನು ಅರ್ಜಿ ವಿಚಾರಣೆಗೆ ಬರಲಿದೆ. ಆಗ ಜಾಮೀನು ಸಿಕ್ಕಿದ್ರೆ ಬಚಾವ್, ಜಾಮೀನು ರದ್ದಾದ್ರೆ ರಾಹುಲ್ ಗಾಂಧಿ ಬಂಧನವಾಗುವ ಸಾಧ್ಯತೆಯೂ ಇದೆ. ಈ ಮಧ್ಯೆ ರಾಹುಲ್ ಗಾಂಧಿ ಏಪ್ರಿಲ್ 9ಕ್ಕೆ ಕೋಲಾರ ಸಮಾವೇಶದಲ್ಲಿ ಭಾಗಿಯಾಗಬೇಕಾಗಿತ್ತು. ಈಗ ಏಪ್ರಿಲ್ 10ಕ್ಕೆ ಸಮಾವೇಶವನ್ನ ಮುಂದೂಡಿಕೆ ಮಾಡಲಾಗಿದೆ. ವಿದ್ಯಾದೇವಿ ವಾಗ್ದೇವಿ ಶಾರದಾ ಮಾತೆಯ ಮೂಲಪೀಠ ಇಂದಿನ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದೆ. ಈಗ ಆ ಶಾರದಾ ಪೀಠಕ್ಕೆ ಹಿಂದೂಗಳು ಹೋಗುವ ಸಮಯ ಸನಿಹವಾಗ್ತಿದೆ. ಮೋದಿ ಸರ್ಕಾರದ ನಿರ್ಧಾರಕ್ಕೆ ಪಿಒಕೆ ಅಸೆಂಬ್ಲಿ ಜೈ ಅಂದಿದೆ.
ಇತ್ತೀಚೆಗಷ್ಟೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಶಾರದಾ ಪೀಠಕ್ಕೆ ಕಾರಿಡಾರ್ ನಿರ್ಮಾಣವಾಗಲಿದೆ. ಆಗ ಕಾಶ್ಮೀರ ಪಂಡಿತರು ಮಾತ್ರವಲ್ಲ, ಇಡೀ ದೇಶದ ಜನ ಅಲ್ಲಿಗೆ ತೆರಳಿ ದರ್ಶನ ಪಡೆದುಕೊಳ್ಳಬಹುದು ಅಂತ ಘೋಷಿಸಿದ್ರು. ಇಂಥ ಹೇಳಿಕೆಗಳು ಭಾರತದಿಂದ ಬಂದಾಗ ಪಾಕಿಸ್ತಾನ, ಪಾಕ್ ಆಕ್ರಮಿತ ಕಾಶ್ಮೀರದ ನಾಯಕರಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಿತ್ತು. ಆದ್ರೆ ಈ ಬಾರಿ ಆಗಿದ್ದೇ ಬೇರೆ. ಶಾರದಾ ಕಾರಿಡಾರ್ಗೆ ಪಿಒಕೆ ಸಂಸತ್ ಅಸ್ತು. ಪಾಕ್ಗೆ ಆಘಾತ ಮೂಡಿಸಿದ ಅಸೆಂಬ್ಲಿ ನಡೆ. ಅಮಿತ್ ಶಾ ಪ್ರಭಾವಕ್ಕೆ ಒಳಗಾಯ್ತಾ ನಿರ್ಧಾರ? ಹೌದು, ಒಂದು ಅಚ್ಚರಿಯ ನಿರ್ಧಾರಕ್ಕೆ ಪಾಕ್ ಆಕ್ರಮಿತ ಕಾಶ್ಮೀರದ ಸಂಸತ್ತು ಬಂದಿದೆ. ಶೇಖ್ ರಶೀದ್ ನೇತೃತ್ವದ ಆವಾಮಿ ಮುಸ್ಲಿಂ ಲೀಗ್ ಕೊಟ್ಟಂಥ ಪ್ರಪೋಸಲ್ಗೆ ಸಮ್ಮತಿ ಸಿಕ್ಕಿದೆ. ಮತ್ತು ಅಚ್ಚರಿಯ ಸಂಗತಿ ಅಂದ್ರೆ, ಈ ಶೇಖ್ ರಶೀದ್ ಬೇರೆ ಯಾರೂ ಅಲ್ಲ, ಭಾರತದ ಹಾಗೂ ಹಿಂದೂಗಳ ವಿರುದ್ಧ ಸದಾ ಕೆಂಡ ಕಾರುವ ಪಾಕಿಸ್ತಾನದ ಮಾಜಿ ಕೇಂದ್ರ ಸಚಿವ. ಅಷ್ಟೇ ಅಲ್ಲ, ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಬೆಂಬಲಿಗ ಕೂಡ ಹೌದು. ಎಂಥ ವ್ಯಕ್ತಿ ಶಾರದಾ ಕಾರಿಡಾರ್ಗೆ, ಅದರಲ್ಲೂ ಅಮಿತ್ ಶಾ ಹೇಳಿಕೆಗೆ ಸಮ್ಮತಿ ಸೂಚಿಸಿರೋದು ಇನ್ನೂ ಅಚ್ಚರಿಗೆ ಕಾರಣವಾಗಿದೆ. ಒಟ್ನಲ್ಲಿ ಭಾರತೀಯ ಕನಸು ನನಸಾಗುವ ಸಂದರ್ಭ ಹತ್ತಿರ ಬಂದಂತಿದೆ. ಬಡತನ, ತಾರತಮ್ಯ, ಭಯೋತ್ಪಾದನೆ, ಭೂತವಾದಿತನದಿಂದ ರೋಸಿ ಹೋಗಿರೋ ಆಕ್ರಮಿತ ಕಾಶ್ಮೀರದ ಜನರು ಭಾರತದೊಂದಿಗೆ ಬರಲು ಬೆಂಬಲ ಸೂಚಿಸುತ್ತಿರುವ ಬೆನ್ನಲ್ಲೇ ಇಂಥದ್ದೊಂದು ಬೆಳವಣಿಗೆ ನಡೆದಿರೋದು ಕಾಕತಾಳೀಯವಂತೂ ಅಲ್ಲ. Bureau report, News 18.